ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಬದನೆಕಾಯಿ ಅಂದರೆ ಬ್ರಿಂಜಾಲ್ ಕೃಷಿಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಇದನ್ನು ಬೆಳೆಸುವ ರೀತಿ, ಬೇಕಾದಂತಹ ವಾತಾವರಣ, ಮಣ್ಣು, ನೀರು, ತಳಿಗಳು, ಬೆಳೆ ತೆಗೆಯಲು ಮಾಡಬೇಕಾದಂಥ ಖರ್ಚು ವೆಚ್ಚಗಳು, ಬರಬಹುದಾದಂತಹ ರೋಗ ರುಜಿನಗಳು, ಗಳಿಸಿಕೊಳ್ಬಹುದಾದಂತಹ ಆರ್ಥಿಕ ಲಾಭಗಳು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಾವೆಲ್ಲರೂ ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಜನಸಾಮಾನ್ಯರು ಉಪಯೋಗಿಸುವ ಅಗ್ಗ ದರದಲ್ಲಿ ಸಿಗುವಂತಹ, ಎಲ್ಲ ಕಡೆಗಳಲ್ಲಿಯೂ ಸುಲಭವಾಗಿ ಬೆಳೆದುಕೊಳ್ಳುವ, ಎಲ್ಲ ಪ್ರದೇಶಗಳಲ್ಲಿಯೂ ಲಭ್ಯವಿರುವ ಈ ಬದನೆಕಾಯಿ ತರಕಾರಿಯು ತುಂಬಾ ಪೌಷ್ಟಿಕವಾಗಿದ್ದು ವಿಟಮಿನ್ ಎಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಒಳಗೊಂಡಿರುತ್ತದೆ. ಅತ್ಯಂತ ರುಚಿಕರವಾದ ಇದು ಮುಖ್ಯವಾಗಿ ಪಲ್ಯ, ಸಾಂಬಾರ್, ಚಟ್ನಿ ಮತ್ತು ಪಲಾವ್ಗಳಂತಹ ಅಡುಗೆಯಲ್ಲಿ ಧಾರಾಳವಾಗಿ ಉಪಯೋಗಿಸಲಾಗ್ತದೆ. ಇದು ಎಲ್ಲ ವಾತಾವರಣಗಳಲ್ಲಿಯೂ ಬೆಳೆದುಕೊಳ್ಳುತ್ತದೆ. ಆದರೂ ಯಾವುದೇ ವಾತಾವರಣಕ್ಕೆ ತಕ್ಕಂತೆ ತಳಿಯನ್ನು ಬದಲಾಯಿಸಿಕೊಳ್ಬೇಕಾಗ್ತದೆ. ಎಲ್ಲ ರೀತಿಯ ಮಣ್ಣಿನಲ್ಲಿ ಸುಲಭವಾಗಿ ಬೆಳೆದುಕೊಳ್ಳುತ್ತದೆ. ಆದರೂ ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಕಪ್ಪು ಮಣ್ಣು ತುಂಬಾ ಸೂಕ್ತವಾಗಿರುತ್ತದೆ. ಇವುಗಳ ಬುಡದಲ್ಲಿ ಮಳೆಗಾಲದ ಹೆಚ್ಚುವರಿ ನೀರು ನಿಲ್ಲದಂತೆ ಗಮನ ಹರಿಸಬೇಕಾಗ್ತದೆ. ಹೆಚ್ಚು ಸಮಯದವರೆಗೆ ನೀರು ನಿಂತುಕೊಂಡಲ್ಲಿ ಬೇರುಗಳು ಕೊಳೆತು ಗಿಡಗಳು ಸಾಯುವಂತಾಗ್ತದೆ. ಚಳಿಗಾಲದಲ್ಲಿ ಮತ್ತು ಬೇಸಿಗೆ ಕಾಲದಲ್ಲಿ ಗದ್ದೆಗಳಲ್ಲಿ 1.5 ಅಡಿ ಎತ್ತರದ ಮತ್ತು 2 ಅಡಿ ಅಗಲದ ಮತ್ತು ಅನುಕೂಲಕ್ಕೆ ತಕ್ಕಂತೆ ಉದ್ದವಾದ ಏರು ಮಡಿ ಮಾಡಿಕೊಂಡು, ಏರು ಮಡಿಯಲ್ಲಿ ನಮ್ಮ ಈ ಹಳೆ ಹಟ್ಟಿ ಗೊಬ್ಬರವನ್ನು ಧಾರಾಳವಾಗಿ ಬೆರೆಸಿ ಅದರ ಮೇಲೆ ಮಲ್ಚಿಂಗ್ ಶೀಟ್ ಉಪಯೋಗಿಸಿ ಬೆಳೆಸಿಕೊಂಡಲ್ಲಿ ಈ ಬದನೆ ಗಿಡಗಳು ಉತ್ತಮ ಮಟ್ಟದ ಇಳುವರಿ ಕೊಡುವಂತಾಗ್ತದೆ. ಈ ಮಲ್ಚಿಂಗ್ ಶೀಟ್ ಉಪಯೋಗಿಸುವುದರಿಂದ ಕಳೆ ನಿರ್ವಹಣೆ ಮತ್ತು ನೀರಿನ ಪೂರೈಕೆ ಮತ್ತು ಇವೆಲ್ಲವೂ ತುಂಬಾ ಸುಲಭವಾಗ್ತವೆ. ಇಲ್ಲಿಯ ಸ್ವಚ್ಛತೆಯಿಂದಾಗಿ ರೋಗ ರುಜಿನಗಳು ಬಹುಮಟ್ಟಿಗೆ ನಿಯಂತ್ರಿಸಲ್ಪಡುತ್ತವೆ. ಇದರಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳುವುದಾದರೆ, ಆಯಾ ಪ್ರದೇಶಗಳಲ್ಲಿ ಆಯಾ ಪ್ರದೇಶದ ಸ್ಥಳೀಯ ತಳಿಗಳು ಬಹುಮುಖ್ಯವಾದ ಪಾತ್ರ ವಹಿಸಿಕೊಳ್ತದೆ. ಸ್ಥಳೀಯ ತಳಿಗಳಿಂದ ಉತ್ತಮ ಇಳುವರಿ ಸಿಗುವುದಲ್ಲದೆ ಸ್ಥಳೀಯವಾಗಿ ಬೇಡಿಕೆ ಇರುವುದರಿಂದ ತುಂಬ ಸುಲಭವಾಗಿ ಇದನ್ನು ಮಾರಿಕೊಳ್ಬೋದಾಗಿದೆ. ಇನ್ನು ಇತರೆ ತಳಿಗಳ ಬಗ್ಗೆ ಹೇಳುವುದಾದರೆ ರಾಮದುರ್ಗ ತಳಿ. ಇದು ಬಳ್ಳಾರಿ ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಬೆಳೆಸಲಾಗ್ತಿದ್ದು ರುಚಿಕರವಾದ ಮತ್ತು ಹೆಚ್ಚಿನ ಇಳುವರಿ ಕೊಡುವ ತಳಿಯಾಗುತ್ತದೆ. ಇದರಲ್ಲಿ ಹಸಿರು ಬಣ್ಣದ ಕಾಯಿಗಳು ಬಂದು ಅಲ್ಲಲ್ಲಿ ಬಿಳಿ ಬಣ್ಣದ ಗೆರೆಗಳು ಕಾಣಸಿಗುತ್ತವೆ. ಇನ್ನು ಎರಡನೇದಾಗಿ ಇರನಗೆರೆ ತಳಿ. ಇದು ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ ಮತ್ತು ಮೈಸೂರು ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆಸಿಕೊಳ್ಳಲಾಗ್ತದೆ. ಇದು ಹಸಿರು ಬಣ್ಣದ ಕಾಯಿ ನೀಡ್ತದೆ. ಇನ್ನು ಮೂರನೇ ತಳಿ ಹೇಳಬೇಕಾದ್ರೆ ಮುಳಾಪುರಿ, ಧಾರವಾಡ ಮತ್ತು ಸುತ್ತಮುತ್ತಲ ಪ್ರದೇಶದ ರೈತರು ಬೆಳೆಸ್ಕೊಳ್ತಾರೆ. ಇನ್ನು ನಾಲ್ಕನೇ ತಳಿಯ ಬಗ್ಗೆ ಹೇಳಬೇಕಂದ್ರೆ ಕೆಂಗೇರಿ ತಳಿ. ಇದು ಕಂದು ಬಣ್ಣದ ಮತ್ತು ಉದ್ದನೆಯ ಕಾಯಿ ಕೊಡುವ ಈ ತಳಿಯನ್ನು ಮುಖ್ಯವಾಗಿ ಬೆಂಗಳೂರು ಸುತ್ತಮುತ್ತಲು ಮತ್ತು ಇದನ್ನು ಹೆಚ್ಚಾಗಿ ಬೆಳೆಸಿಕೊಳ್ಳುತ್ತಾರೆ. ಇನ್ನು ಸುಧಾರಿತ ತಳಿಗಳ ಬಗ್ಗೆ ಹೇಳುವುದಾದರೆ ಪೋಸಕ್ರಾಂತಿ, ಬೂದು ಬಣ್ಣದ ದುಂಡನೆಯ ಕಾಯಿ ಕೊಡುವ ಇದು ಅಧಿಕ ಇಳುವರಿ ಕೊಡ್ತದೆ. ಇನ್ನೊಂದು ತಳಿ ಅಂದರೆ ಅರ್ಕಾಶೀಲ. ಇದು ಕೂಡ ಉದ್ದನೆಯ ಬೂದು ಬಣ್ಣದ ಅಧಿಕ ಇಳುವರಿ ಕೊಡುವ ತಳಿಯಾಗುತ್ತದೆ. ಇನ್ನು ಅರ್ಕ ಶಿರೀಷ್, ಇದು ಉದ್ದನೆಯ ಹಸಿರು ಕಾಯಿ ನೀಡುವ ಮತ್ತು ಅಧಿಕ ಇಳುವರಿ ಕೊಡುವಂತಹ ತಳಿಯಾಗುತ್ತದೆ. ಇನ್ನು ಅರ್ಕ ನವೀಶಿತ್, ಇದು ಕೂಡ ದುಂಡನೆಯ ನೇರಳೆ ಬಣ್ಣದ ಮತ್ತು ಅತ್ಯಧಿಕ ಇಳುವರಿ ಕೊಡುವಂತಹ ತಳಿಯಾಗುತ್ತದೆ. ಇನ್ನು ಈ ಬದನೆಕಾಯಿಯಲ್ಲಿ ಬರುವಂತಹ ಇನ್ನೊಂದು ಮುಖ್ಯ ತಳಿ ಅಂದರೆ ಮಟ್ಟುಗುಳ ತಳಿ. ಇದು ಮೂಲತಃ ಉಡುಪಿ ಜಿಲ್ಲೆಯ ಪ್ರಾದೇಶಿಕ ತಳಿಯಾಗಿದ್ದು ಮಟ್ಟು ಎಂಬ ಗ್ರಾಮದಲ್ಲಿ ಕಮರ್ಷಿಯಲ್ ಆಗಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಿಕೊಳ್ಳಲಾಗ್ತದೆ. ಪೌಷ್ಟಿಕತೆ ಮತ್ತು ರುಚಿಯಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾಗುತ್ತದೆ. ಇದು ಹಸಿರು ಮತ್ತು ಬಿಳಿ ಮಿಶ್ರಿತ ಬಣ್ಣವನ್ನು ಹೊಂದಿದ್ದು ಒಂದು ಗಾತ್ರದಲ್ಲಿ ತುಂಬಾ ದೊಡ್ಡದಾಗುತ್ತದೆ. ಕೆಲವೊಮ್ಮೆ ಇದು 1 kg ತನಕ ಭಾರ ಬರುವುದುಂಟು. ಬದನೆ ಗಿಡಗಳನ್ನು ಸಾಮಾನ್ಯವಾಗಿ ನಾವು ಬೀಜಗಳಿಂದ ಸಸ್ಯ ತಯಾರಿಸಿ ಕೊಳ್ಳಲಾಗ್ತದೆ. ಮಡಿ ಮಾಡಿ ಅದರಲ್ಲಿ ಬೀಜ ಬಿತ್ತಿ 30-40 ದಿನಗಳ ಗಿಡಗಳನ್ನು ಕಿತ್ತು ಏರು ಮಡಿಗಳಲ್ಲಿ ಅಥವಾ ಗದ್ದೆಗಳಲ್ಲಿ ಬೆಳೆಸಲಾಗ್ತದೆ. ನಾಟಿ ಮಾಡಿದ 1 ತಿಂಗಳ ಬಳಿಕ ಕಾಯಿ ಬರಲು ಆರಂಭವಾಗ್ತದೆ. ಕಾಯಿಗಳನ್ನು ಸಂಪೂರ್ಣವಾಗಿ ಬೆಳೆಯಲು ಬಿಡಕೂಡದು. ಸಂಪೂರ್ಣವಾಗಿ ಬೆಳೆದರೆ ಕಟಾವು ನಂತರ ಕೂಡಲೇ ಇವುಗಳು ಹಣ್ಣಾಗ್ತವೆ. ಮೊದಲೇ ಈ ಗಿಡಗಳಿಗೆ ಹಟ್ಟಿ ಗೊಬ್ಬರ ಕೊಟ್ಟಿರುವುದರಿಂದ ಹೂ ಬರುವ ಹಂತದಲ್ಲಿ ಮತ್ತು ಕಾಯಿ ಕಚ್ಚುವ ಹಂತದಲ್ಲಿ ಮಣ್ಣಿನ ಗುಣಗಳಿಗೆ ಮತ್ತು ವಾತಾವರಣಕ್ಕೆ ಅನುಗುಣವಾಗಿ ನಾವು ಪೊಟ್ಯಾಷಿಯಮನ್ನು ಒದಗಿಸಬೇಕಾಗ್ತದೆ. ಇದು ಬದನೆ ಅಂದರೆ ಬ್ರಿಂಜಲ್ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಅಥವಾ ಯಾವುದೇ ಸಂದೇಹ ಸಂಶಯವಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ನಾವು ಹೆಚ್ಚಿನ ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ಈ ನಿಮ್ಮ ಸಮಯ ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.